ಓಂ ಶ್ರೀ ಗುರುಭ್ಯೋ ನಮಃ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತೀ ಪರಮೇಶ್ವರೌ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಾನು ಹಿಂದಿನ ವಿಡಿಯೋನಲ್ಲಿ ತಿಳಿಸಿದಂತೆ ವೇದಗಳ ಬಗ್ಗೆ ತಮ್ಮೊಂದಿಗೆ ಕೆಲವು ಮಾಹಿತಿಯನ್ನು ಹಂಚಿಕೊಳ್ಬೇಕು ಅಂತ ಇಚ್ಛಿಸಿದ್ದೀನಿ. ಕಳೆದ ವಿಡಿಯೋದಲ್ಲಿ ವೇದಗಳ ಕುರಿತು ಪೀಠಿಕೆಯನ್ನು ಹೇಳಿದ್ದೆ. ವೇದಗಳು ಯಾವ್ಯಾವುದು, ಅವುಗಳಲ್ಲಿ ಪ್ರಧಾನವಾಗಿ ಯಾವ ಅಂಶ ಇದೆ ಅನ್ನುವಂಥ ವಿಚಾರಗಳು ಹೇಳಿದ್ದೆ. ಈ ದಿನ ಋಗ್ವೇದವನ್ನು ಕುರಿತು ನಾನು ಮಾತನಾಡೋದಕ್ಕೆ ಬಯಸ್ತೀನಿ. ಋಗ್ವೇದ ಕ್ರಿಸ್ತಪೂರ್ವ 1500ರಿಂದ 1200ರವರೆಗೆ, ಅಂದರೆ ಆ 300 ವರ್ಷಗಳ ಅವಧಿಯಲ್ಲಿ ಸೃಷ್ಟಿಯಾದಂಥದ್ದು. ಸೃಷ್ಟಿ ಅಂತಲೇ ಹೇಳಬೇಕು ನಾವು, ಯಾಕೆಂದರೆ ಇದನ್ನು ಯಾರೂ ದಾಖಲಿಸಿಲ್ಲ ಅನ್ನುವಂಥ ಮಾಹಿತಿ ಕೇಳಿದ್ದೆ ನಾನು. ಹಾಗಾಗಿ ಇದು ಋಷಿಮುನಿಗಳ ಕಿವಿಗೆ ಅವರ ಧ್ಯಾನದ ಕಾಲದಲ್ಲಿ ಕೇಳಿಸಿದಂಥ ಮಾಹಿತಿ. ಅದು ಹಂತ ಹಂತವಾಗಿ ಹಂತ ಹಂತವಾಗಿ ಬೇರೆ ಬೇರೆ ಕಾಲದಲ್ಲಿ 300 ವರ್ಷಗಳ ಅವಧಿಯಲ್ಲಿ ಕೇಳಿ ಬಂದಿರತಕ್ಕಂಥ ಒಂದು ಅತ್ಯಂತ ಅಪೂರ್ವವಾದ ಮತ್ತು ಅತ್ಯಂತ ಪ್ರಾಚೀನವಾದ, ಪ್ರಪಂಚದಲ್ಲೇ ಅತ್ಯಂತ ಪ್ರಾಚೀನವಾದ ದಾಖಲೆ ಅಂದರೆ ಈ ಋಗ್ವೇದ. ಇಂತಹ ಪ್ರಾಚೀನವಾದಂಥ ಈ ಸಾಹಿತ್ಯ ಬ್ರಹ್ಮನ ಚತುರ್ಮುಖಗಳಲ್ಲಿ ಪೂರ್ವದ ಕಡೆ ಇರ್ತಕ್ಕಂಥ ಮುಖದಿಂದ ಹೊರಬಂದಿರುವಂಥದ್ದು ಅಂತ ನಮಗೆ ಋಷಿಮುನಿಗಳು ತಿಳಿಸ್ತಾರೆ. ಈ ರೀತಿಯಲ್ಲಿ ಬಂದಂಥ ಈ ಮಂತ್ರಗಳು ಯಜ್ಞಯಾಗಾದಿಗಳ ಸಂದರ್ಭದಲ್ಲಿ ದೇವಾನುದೇವತೆಗಳನ್ನು ಆವಾಹನೆ ಮಾಡೋದಕ್ಕೆ, ಅವರನ್ನು ಸ್ವಾಗತಿಸೋದಕ್ಕೆ, ಆವಾಹನೆ ಅಂತ ಹೇಳ್ತೀವಿ, ಅವರನ್ನು ಸ್ವಾಗತಿಸೋದಕ್ಕಾಗಿ ಬಳಸಿದಂಥ ಪ್ರಾರ್ಥನಾ ಮಂತ್ರಗಳು. ಋಗ್ವೇದದಲ್ಲಿ ಪ್ರಧಾನವಾಗಿ ಬಂದಿರುವಂಥದ್ದು ಪ್ರಾರ್ಥನೆ. ಲೌಕಿಕ ಜೀವನಕ್ಕೆ ಸಂಬಂಧಿಸಿದಂಥ ಮಾಹಿತಿಯನ್ನು ಕೂಡ ಕೆಲವನ್ನ ದಾಖಲೆ ಇದೆ. ಲೌಕಿಕ ಜೀವನ ಅಂದರೆ ನಮ್ಮ ದಿನನಿತ್ಯದ ಜೀವನದಲ್ಲಿ ನಮ್ಮ ಆಹಾರ, ಉಡುಗೆ ತೊಡುಗೆ, ನಮ್ಮ ನಡೆನುಡಿ ಇತ್ಯಾದಿಗಳಿಗೆ ಸಂಬಂಧಿಸಿದ್ದೂ ಇದೆ. ಆದರೆ ಬಹುಮುಖ್ಯವಾಗಿ ದೇವತೆಗಳನ್ನು ಆವಾಹನೆ ಮಾಡೋದಕ್ಕೆ ಕರೆದಿರುವಂಥದ್ದು, ಆವಾಹನೆ ಅಂದರೆ ಸಂಬಂಧಿಸಿದಂಥ ಪ್ರಾರ್ಥನಾ ಗೀತೆಗಳೇ ಇದರಲ್ಲಿ ಹೆಚ್ಚಾಗಿ ತುಂಬಿರುವಂಥದ್ದು. ಮತ್ತು ಆಯುರ್ವೇದ ಕೂಡ ಈ ಋಗ್ವೇದದ ಒಂದು ಉಪವೇದ. ನಾವೇನಿವತ್ತು ಆಯುರ್ವೇದಿಕ್ ಮೆಡಿಸಿನ್ಸ್ನ ನಾವು ಉಪಯೋಗಿಸ್ತಾ ಇದ್ದೀವಿ, ಆ ಆಯುರ್ವೇದ ಅನ್ನುವಂತಹ ವಿಭಾಗನೂ ಕೂಡ ಋಗ್ವೇದದಲ್ಲೇ ಬಂದಿರುವಂಥ ಒಂದು ಉಪವೇದ ಅಂತ ಗೊತ್ತಾಗಿದೆ. ಇದರಲ್ಲಿ 8 ಅಷ್ಟಕಗಳಿವೆ ಮತ್ತು 10 ಮಂಡಲಗಳಿವೆ ಋಗ್ವೇದದಲ್ಲಿ. ಅಂದರೆ ಬಹುತೇಕ ಚಾಪ್ಟರ್ಸ್ ರೀತಿ ಅಧ್ಯಾಯಗಳು ಅಂತ ಅಂದ್ಕೋಬಹುದು. ಅಷ್ಟಕಗಳು ಅಂದರೆ 8 ಸಾಲುಗಳಿಗೆ ಸಂಬಂಧಿಸಿದಂಥದ್ದು, 8 ಅಷ್ಟಕಗಳು ಮತ್ತು 10 ಮಂಡಲಗಳು, 48 ಮಂಡಲ ಅಂದರೆ ಈ ರೀತಿ ಸ್ಥೂಲವಾಗಿ ನಾವು ತಿಳ್ಕೋಬಹುದು. ಈ 8 ಅಷ್ಟಕಗಳು ಮತ್ತು 10 ಮಂಡಲಗಳಿಂದ ಕೂಡಿರುವಂಥ ಇದು ಅಂದಿನ ಕಾಲದ ಜನಗಳಿಗೆ ಮತ್ತು ಈಗಿನ ಕಾಲಕ್ಕೂ ಕೂಡ ಅದು ಪ್ರಸ್ತುತವೇ ಹೌದು. ಕೆಲವು ನೀತಿ ಪಾಠಗಳನ್ನು ಕೂಡ ನಮಗೆ ತಿಳಿಸಿದೆ. ಋಗ್ವೇದದಲ್ಲಿ ದೇವರನ್ನು ಕುರಿತಾದ ಪ್ರಾರ್ಥನೆ ಆದರೂ ಕೂಡ ಮನುಷ್ಯನಿಗೆ ನೀತಿ ಪಾಠವನ್ನು ಕೂಡ ಇದು ತಿಳಿಸಿದೆ. ನೀತಿಯನ್ನು ಬೋಧಿಸುವಂಥ ಮಂತ್ರಗಳು ಕೂಡ ಇವೆ. ಇದರಲ್ಲಿ 1028 ಸೂಕ್ತಗಳಿವೆ ಋಗ್ವೇದದಲ್ಲಿ. ಅದರಲ್ಲಿ ದೇವತಾಸ್ತುತಿಯ ಮುಖ್ಯವಾದ ವಿಷಯ, ಅದರ ಜೊತೆಗೆ ನಾವು ಯಾವ್ಯಾವ ದೇವರುಗಳನ್ನು ಕುರಿತು ಪ್ರಾರ್ಥನೆಗಳಿವೆ ಅನ್ನುವಂಥದ್ದನ್ನು ಕೂಡ ಕಾಣಬಹುದು. ಇಂದ್ರ, ಅಗ್ನಿ, ವರುಣ, ಯಮ, ರುದ್ರ, ಸವಿತೃ ಈ ದೇವರುಗಳನ್ನೆಲ್ಲ ಕುರಿತಾದಂಥ ಸ್ತೋತ್ರಗಳು. ಆ ಋಗ್ವೇದದಲ್ಲಿ ಆ ದೇವರುಗಳನ್ನೇ ಹೆಚ್ಚು ಸ್ತೋತ್ರ ಮಾಡಲಾಗಿದೆ. ವಿಷ್ಣು, ರುದ್ರ ಇವೆಲ್ಲರೂ ಕೂಡ ಅದರಲ್ಲಿ ಬರ್ತಾರೆ. ಈ ರೀತಿಯ ದೇವತಾ ಸ್ತುತಿಗಳ ಜೊತೆಗೆ ಪಿತೃಕರ್ಮಗಳಿಗೆ ಸಂಬಂಧಿಸಿದಂಥ ಸೂಕ್ತಗಳು ಕೂಡ ಅಡಗಿವೆ. ಪಿತೃಕರ್ಮಗಳು ಅಂದರೆ ನಮ್ಮ ಪೂರ್ವಿಕರನ್ನು, ತಂದೆ, ತಾತ, ಮುತ್ತಾತ ಇವರುಗಳಿಗೆ ಪಿತೃದೇವತೆಗಳು ಅಂತ ಹೇಳ್ತೀವಿ. ಅವರಿಗೆ ನಾವು ಸಲ್ಲಿಸುವಂಥ ಕಾರ್ಯಗಳಿಗೆ ಪಿತೃ ಕಾರ್ಯಗಳು ಅಂತ ಹೇಳ್ತೀವಿ. ಆ ಪಿತೃ ಕಾರ್ಯಗಳಿಗೆ ಸಂಬಂಧಿಸಿದಂಥವು ಕೂಡ ಇವೆ. ಮತ್ತು ವಿಶ್ವದ ಸೃಷ್ಟಿಯನ್ನು ಕುರಿತಾದಂಥ ಸೂಕ್ತಿಗಳು ಕೂಡ ಈ ಋಗ್ವೇದದಲ್ಲಿ ಅಡಗಿವೆ. ದಾನಶೂರರನ್ನ ಹೊಗಳುವಂಥ ಕೆಲವು ಮಂತ್ರಗಳು ಕೂಡ ಇವೆ ಇದರಲ್ಲಿ ಅಡಗಿವೆ. ಮತ್ತು ಇವು ದೇವತೆಗಳಿಗೆ ನಾವು ಯಾವ್ಯಾವ ಸ್ಥಾನಗಳು ಅನ್ನುವಂಥದ್ದನ್ನು ಕೂಡ ನೋಡ್ಬೋದು. ಸ್ವರ್ಗದಲ್ಲಿರ್ತಕ್ಕಂಥ ದೇವತೆಗಳು, ಅಂತರಿಕ್ಷದಲ್ಲಿ ಇರ್ತಕ್ಕಂಥ ದೇವತೆಗಳು ಮತ್ತು ಭೂಮಿಯಲ್ಲಿ ಇರ್ತಕ್ಕಂಥ ದೇವತೆಗಳು, ಹೀಗೆ ಮೂರು ರೀತಿಯಲ್ಲಿ ನಾವು ದೇವತೆಗಳನ್ನು ಮೂರು ಸ್ಥಳಗಳಲ್ಲಿ ಕಾಣಬಹುದು ಅನ್ನುವಂಥ ಒಂದು ಅಂಶವನ್ನು ಕೂಡ ವಿಶದಪಡಿಸುವಂಥ ಈ ಋಗ್ವೇದ ನಮಗೆ ಅನೇಕ ರೀತಿಯಲ್ಲಿ ಇಂದಿನವರೆಗೂ ಕೂಡ, ಈಗಿನ ಪೀಳಿಗೆಗೂ ಕೂಡ ನಮ್ಮ ಜೀವನಕ್ಕೆ ಅತ್ಯಂತ ಅವಶ್ಯಕವಾದಂಥ ಮಾಹಿತಿಯನ್ನು ಒದಗಿಸಿದೆ. ಇಂಥ ಮಾಹಿತಿಗಳನ್ನು ನಾವು ಆಧಾರವಾಗಿಟ್ಟುಕೊಂಡು ನಮ್ಮ ಜೀವನಗಳನ್ನು ರೂಪಿಸಿಕೊಳ್ಬೇಕು ಮತ್ತು ದೇವತಾ ಕಾರ್ಯಗಳನ್ನು ಮಾಡೋದಕ್ಕೆ ನಾವು ಈ ಋಗ್ವೇದವನ್ನು ಬಳಸೋದ್ರ ಮೂಲಕ ಆ ದೇವತೆಗಳಿಗೆ ನಾವು ಸಂತೃಪ್ತಿ ಮಾಡಬೇಕು. ಯಜ್ಞೇಶ್ವರನ ಮೂಲಕ ನಾವೇನು ಆ ದೇವತೆಗಳಿಗೆ ಅರ್ಪಣೆ ಮಾಡ್ತೀವಿ ಅವೆಲ್ಲವನ್ನೂ ಕೂಡ ಅವು ಸ್ವೀಕಾರ ಮಾಡೋದಕ್ಕೂ ಕೂಡ ಈ ಮಂತ್ರಗಳು ಉಪಯೋಗ ಆಗುತ್ತೆ ಎನ್ನುವಂಥ ಮಾಹಿತಿಯನ್ನು ನೀಡ್ತಾ ಇಂದಿನ ಈ ಸಂಕ್ಷಿಪ್ತವಾದ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.